ವಿರಾಜ್ ತನ್ನ ತಾಯಿ ಅವಿನಾಶಿ ಅವರ ಟ್ರೀಟ್ಮೆಂಟ್ ಗೆ ಅಂತ ಸಿಟಿ ಹಾಸ್ಪಿಟಲಿಗೆ ಬಂದಾಗ ಮೊದಲನೇ ಸಲ ಸುರಭಿನ ನೋಡಿದ್ದ ಅವಳು ತುಂಬಾ ಶ್ರೀಮಂತ ಹುಡುಗಿ ಆದ್ರೂ ತನ್ನೆಲ್ಲಾ ಸವಲತ್ತನ್ನ ಬಿಟ್ಟು ಪ್ರತಿ ದಿನ ಟೈಮ್ ಮಾಡ್ಕೊಂಡು ಆ ಕ್ಯಾನ್ಸರ್ ನ ಮೀಟ್ ಮಾಡೋದಕ್ಕೆ ಬರ್ತಿದ್ಲು ಸುರಭಿ ಅವರನ್ನ ತಬ್ಬಿಕೊಂಡ್ಲು ಆಗ ಎಲ್ಲಾ ಗಳು ಕೂಡ ತಮ್ಮ ಪ್ರೀತಿ ಮತ್ತು ಆಶೀರ್ವಾದ ನೀಡ್ತಾ ಇದ್ರು ಇದನ್ನ ನೋಡಿದ ವಿರಾಜ್ಗೆ ಸುರಭಿನ ನೋಡಿ ತುಂಬಾ ಇಷ್ಟ ಆಯ್ತು ಅವನು ಅದೇ ಕ್ಷಣ ಅವಳಿಗೆ ತನ್ನ ಮನಸ್ಸನ್ನ ನೀಡಿದ್ದ ಆದರೆ ವಿಧಿ ಅವರಿಬ್ರನ್ನ ನಿಜವಾಗ್ಲೂ ಸೇರಿಸುತ್ತೆ ಅಂತ ಆಗ ಯಾರೂ ಊಹಿಸಿರ್ಲಿಲ್ಲ ಕೇಳದೇನೋ ನಾಯಿ ನಾನ್ ನಿನ್ಗೀಗ ಹಲ್ ಮುರಿಯೋ ಹಾಗೆ ಒಡೆಯೋದಕ್ಕೂ ಮುಂಚೆ ಹೊರಡೋ ಇಲ್ಲಿಂದ ವಿರಾಜ್ ತನ್ನ ಹಣೆ ಬರಹನ ನೆನೆಸ್ಕೊಂಡು ಒಳಗೊಳಗೆ ದುಃಖ ಪಡ್ತಿದ್ದ ಅವನು ಇನ್ನೇನು ಹೊರಡಬೇಕು ಅನ್ನುವಷ್ಟರಲ್ಲಿ ಒಂದು ಕಪ್ಪು ಬಣ್ಣದ ಕಾರು ಏರ್ಪೋರ್ಟ್ನ ಹೊರಗಡೆ ಬಂದು ನಿಂತುಕೊಳ್ಳುತ್ತೆ ಅದರಿಂದ ಸಿಟಿಯ ಫೇಮಸ್ ಬಿಸ್ನೆಸ್ ಮ್ಯಾನ್ ಅಜಯ್ ಇಳಿತಾರೆ ಹಾಗೆ ಅವರ ದೃಷ್ಟಿ ವಿರಾಜ್ ಮೇಲೆ ಬೀಳುತ್ತೆ ಅವನನ್ನ ನೋಡ್ತಾ ಇದ್ದ ಹಾಗೆ ಅವರು ಬೇಗ ಅವನ ಹತ್ರ ಬರ್ತಾರೆ ವಿರಾಜ್ ನೀವು ನನ್ ಗುರ್ ಸಿಕ್ತಾ ನಿಮ್ಗೆ ಮಿಸ್ಟರ್ ಅಜಯ್ ಯಾರಿಗ್ ತಾನೇ ಗೊತ್ತಿರಲಿಲ್ಲ ಸುರಭಿ ಅವರನ್ನು ನೋಡ್ತಾನೆ ಕಣ್ ಹಿಡ್ದಿದ್ಲು ಆದ್ರೆ ಅವರು ವಿರಾಜ್ ಜೊತೆ ಮಾತಾಡ್ತಾ ಇದ್ದಿದ್ ನೋಡಿ ಸುರಭಿ ಮತ್ತೆ ರಿಷಬ್ ಶಾಕ್ ಆಗಿದ್ರು ಮಿಸ್ಟರ್ ಅಜಯ್ ಅಂತ ದೊಡ್ಡ ಬಿಸ್ನೆಸ್ ಮ್ಯಾನ್ ಆ ಬಿಕಾರಿಗೆ ಹೇಗ್ ಗೊತ್ತು ನಾನು ಅದನ್ನೇ ಯೋಚನೆ ಮಾಡ್ತಾ ಇದ್ದೀನಿ ಮಿಸ್ಟರ್ ಅಜಯ್ ಅವರು ಆಲ್ಮೋಸ್ಟ್ ಐದು ಸಾವಿರ ಕೋಟಿ ಆಸ್ತಿಗೆ ಒಡೆಯ ಅವರೇ ಬಿಕಾರಿ ಜೊತೆ ಯಾಕೆ ಮಾತಾಡ್ತಾ ಇದ್ದಾರೆ ಐ ಆಮ್ ಶೋರ್ ಅವ್ರ ಡ್ರೈವರ್ ಇರಬೇಕು हेलो निक बेक बनी इमीडिएटली ಮಿಸ್ಟರ್ ರಾಜಯ್ಯ ಹತ್ರ ಬೇಡ್ಕೊಂಡು ಆ ಭಿಕಾರಿ ಏರ್ಪೋರ್ಟ್ ಅಲ್ಲಿ ಎಂಟ್ರಿ ತಗೊಂಡಿದ್ದಾನೆ ಅವನು ಏರ್ಪೋರ್ಟ್ ಹೋಗಿ ಏನು ಮಾಡ್ತಾನೋ ಗೊತ್ತಿಲ್ಲ ಎಕ್ಸ್ಕ್ಯೂಸ್ ಮೀ ಮಿಸ್ಟರ್ ಅಜಯ್ ರೈಟ್ ಹಾಯ್ ನಾನು ಸುರಭಿ ರಾವ್ ಗ್ರೂಪ್ ಸಿಇಒ ಪ್ಲೀಸ್ ಡೋಂಟ್ ಮೈಂಡ್ ಮೀ ಆಸ್ಕಿಂಗ್ ಆದರೆ ಈಗ ತಾನೇ ನೀವು ಒಬ್ಬನ ಜೊತೆ ಮಾತಾಡ್ತಾ ಇದ್ರಲ್ಲ ಅವನು ನಿಮ್ಗೆ ಹೇಗ್ ಗೊತ್ತು ಅಂದ್ರೆ ಅವ್ನು ನೋಡಕ್ಕೆ ಬಿಕಾರಿ ತರ ಕಾಣಿಸ್ತಾ ಇದ್ದ ನಿಮ್ಗ ಬಿಕಾರಿ ಹೇಗ್ ಮೀನ್ ಮಿಸ್ಟರ್ ವಿರಾಜ್ ಯು ನೀವು ಮಿಸ್ಟರ್ ನ ಬಿಕಾರಿ ಅಂತ ಇದ್ದೀರಾ ನೀವು ಮಾರ್ಕೆಟ್ಗೆ ತುಂಬಾ ಹೊಸಬರು ಅಂತ ಕಾಣುತ್ತೆ ಇಲ್ಲ ಅಂದ್ರೆ ಇಷ್ಟು ಬೇಜವಾಬ್ದಾರಿಯಾಗಿ ಮಾತಾಡ್ತಿರ್ಲಿಲ್ಲ ಸರಿ ನಾನು ನೋಡ್ತೀನಿ ಮಿಸ್ಟರ್ ಅಜಯ್ ಅವರ ಮಾತಿನ ಅರ್ಥ ಏನು ಅಂತ ತಿಳಿದೆ ಸುರಭಿ ಯೋಚಿಸ್ತಾ ನಿಂತ್ಬಿಡ್ತಾಳೆ ಇನ್ನೊಂದು ಕಡೆ ವಿರಾಜ್ ಅವಸರದಿಂದ ಏರ್ಪೋರ್ಟ್ ಒಳಗೆ ಹೋಗ್ತಾ ಇರುವಾಗ ಅವನ ಮ್ಯಾನೇಜರ್ ಸಿಗ್ತಾನೆ ಇದು ನಿಮ್ ಯು ಎಸ್ ಹೋಗೋ ಟಿಕೆಟ್ ಇದು ನಿಮ್ ಫೋನ್ ನೀವು ಬೇಗ ಗೇಟ್ ನಂಬರ್ ತ್ರೀ ಹತ್ರ ಹೋಗಿ ನಿಮ್ ಹತ್ರ ಜಾಸ್ತಿ ಟೈಮ್ ಇಲ್ಲ ಪ್ಲೀಸ್ ಗೋ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ವಿರಾಜ್ ಬೇಗ ಬೇಗ ಓಡ್ಕೊಂಡು ಬಂದು ಗೇಟ್ ನಂಬರ್ ಮೂರರ ಹತ್ರ ಬರ್ತಾನೆ ಅವನು ಗೇಟ್ ನಂಬರ್ ಮೂರರ ಹತ್ರ ಇನ್ನೇನ್ ತಲುಪಬೇಕು ಅನ್ನುವಷ್ಟರಲ್ಲಿ ಇದ್ದಕ್ಕಿದ್ದಂತೆ ಒಬ್ಬ ವ್ಯಕ್ತಿ ಅವನ್ ಮುಂದೆ ಬರ್ತಾನೆ ವಿರಾಜ್ ಜೊತೆ ಡಿಕ್ಕಿ ಹೊಡೆದು ಅವನು ಕೆಳಗ್ ಬಿದ್ಬಿಡ್ತಾನೆ ನೀವು ಹುಷಾರಾಗಿದ್ದೀರಲ್ ಇದು ಏರ್ಪೋರ್ಟ್ ನೀನ್ ಸುತ್ತಾಡೋ ಪಾರ್ಕ್ ಅಲ್ಲ ಅರ್ಥ ಆಯ್ತಾ ಈ ಬಿಕಾರಿಗೆ ಒಳಗೆ ಬರಕ್ ಯಾರ್ ಬಿಟ್ಟಿದ್ದು ಸ್ವಲ್ಪ ಅರ್ಜೆಂಟ್ ಅಲ್ಲಿ ಇದೆ ಅದಕ್ಕೆ ಡ್ಯಾಶ್ ಹೊಡ್ಬಿಟ್ಟೆ ಎಮರ್ಜೆನ್ಸಿ ಇದೆ ಸ್ಟೇ ಪ್ಲೀಸ್ಟೇ ನಾನಿರುವಾಗ ನಿನ್ನ ಫ್ಲೈಟ್ ಅಲ್ಲೇನು ಈ ಏರ್ಪೋರ್ಟ್ ಅಲ್ಲೇ ಎರಡ್ ನಿಮಿಷ ಕೂಡ ನಿಂತ್ಕೊಳ್ಳೋದಕ್ಕಾಗಲ್ಲ ನಿನಗ್ ಗೊತ್ತಿಲ್ಲ ನೀನ್ ಯಾರಿಗೆ ಡಿಕ್ಕಿ ಹೊಡೆದಿದ್ಯಾ ಅಂತ ಅರ್ಥ ಆಯ್ತಾ ನಮ್ ಸರ್ಗೆ ಡಿಕ್ಕಿ ಹೊಡಿತೀಯ ನೀನು ಏನು ಗೊತ್ತಿಲ್ಲ ಇವ್ರು ಯಾರು ಅಂತ ಇವ್ರು ಪ್ರೈಮ್ ಏರ್ಲೈನ್ಸ್ ನ ಓನರ್ ಸರ್ ನನ್ನ ಫ್ಲೈಟ್ ಕೂಡ ಪ್ರೈಮ್ ಏರ್ಲೈನ್ಸ್ ಪ್ಲೀಸ್ ನಾನು ನಿಮ್ಮ ಹತ್ರ ಕ್ಷಮೆ ಕೇಳ್ತಾ ಇದ್ದೀನಿ ದಯವಿಟ್ಟು ಇವಾಗ ನನ್ನ ಬಿಟ್ಬಿಡಿ ಎಮರ್ಜೆನ್ಸಿ ಇದೆ ಪ್ಲೀಸ್ ಎಮರ್ಜೆನ್ಸಿನ ಏ ನಾನು ನೋಡ್ತೀನಿ ನಿನ್ನಂತ ಬಿಕಾರಿ ನನ್ನ ಫ್ಲೈಟ್ ಒಳಗಡೆ ಹೇಗೆ ಹೋಗ್ತಾನೆ ಅಂತ ನಡಿಯೋ

ಯಾವಾಗವನು ವಿರಾಜ್ನ ಯು ಎಸ್ ಟಿಕೆಟ್ ತುಂಡು ತುಂಡು ಮಾಡಿ ಅವನ ಮುಖದ ಮೇಲೆ ಬಿಸಾಕಿದ ಆಗ ವಿರಾಜ್ ಕೋಪದಿಂದ ಇದ್ದೇಳ್ತಾನೆ ಆ ಗಾರ್ಡ್ಗಳನ್ನೆಲ್ಲ ಹೊಡೆದು ಹಾಕ್ತಾನೆ ನಾನ್ ಟಿಕೆಟ್ ಹಾರ್ದಾಕೋಕೆ ನೀನು ಯಾರು ಒಂದಕ್ಕೆ ಇರಲಿನ್ನ ಓನರ್ ಆಗಿದ್ ತಕ್ಷಣ ನೀನು ನಿನ್ಗೆ ಏನ್ ಅನ್ಕೊಂಡಿದೀಯ ಹತ್ತು ನಿಮಿಷ ಹತ್ತೈದ್ ನಿಮಿಷದಲ್ಲಿ ನಿನ್ನ ಸರ್ವನಾಶ ಮಾಡ್ತೀನಿ ಗೊತ್ತಾಯ್ತಾ ಹತ್ ನಿಮಿಷದಲ್ಲಿ ಸರ್ವನಾಶ ಮಾಡ್ತೇನಂತ ತುಂಬಾ ಬುದ್ಧಿವಂತ ಅಲ್ವಾ ನೀನು ಹ್ಮ್ ಸರ್ ನಾನ್ ಇಲ್ಲೇ ನಿಂತಿದ್ದೀನಿ ತೋರ್ಸು ನೀನೇನ್ ಮಾಡ್ತೀಯಾ ಅಂತ ಬಿಟಲಾ ನಿನ್ನ ನೋಡಿ ಎಷ್ಟ್ ಜನರು ನೋಡಿಲ್ಲ ನಾನು ನಾನು ವಿರಾಜ್ ಪ್ರಯಾಣಿಕರೇ ಗಮನಿಸಿ ವಿಶೇಷ ಸೂಚನೆ ಪ್ರೈಮ್ ಏರ್ಲೈನ್ ಸೇವೆಯನ್ನು ತಾತ್ಕಾಲಿಕವಾಗಿ ಸ್ಥಗಿತಗೊಳಿಸಲಾಗಿದೆ ಈ ಕಾರಣದಿಂದ ನಿಮಗಾಗಿರುವ ಅಡಚಣೆಗಾಗಿ ಕ್ಷಮೆಯಾಚಿಸುತ್ತೇವೆ ಪ್ರಯಾಣಿಕರಲ್ಲಿ ವಿನಂತಿ ಅಧಿಕ ಮಾಹಿತಿಗಾಗಿ ನೀವು ನಮ್ಮ ಅಧಿಕಾರಿಗಳನ್ನ ಕೇಳಬಹುದು ಅಥವಾ ನಮ್ಮ ಹೆಲ್ಪ್ ಗೆ ಕರೆ ಮಾಡಬಹುದು ವಿತೌಟ್ ಮೈ ಪರ್ಮಿಷನ್ ಆರ್ ಎನಿ ನೋಟಿಸ್ ಈ ಅನೌನ್ಸ್ಮೆಂಟ್ ಹೇಗಾಯ್ತು ಸರ್ ನಮಗೆ ಮೇಲಿಂದ ಇಮಿಡಿಯೇಟ್ ಆಗಿ ಆರ್ಡ್ರ್ ಬಂತು ಆರ್ಡರ್ ನಿಮ್ಮ ಲೈಸೆನ್ಸ್ ಕ್ಯಾನ್ಸಲ್ ಮಾಡಿದ್ದೀವಿ ವಾಟ್ ಪ್ರೈಮ್ ಏರ್ಲೈನ್ಸ್ ಈಗ ಬ್ಯಾನ್ ಆಗಿದೆ ನಿಮಗೇನೇ ಮಾತಾಡೋದಿದ್ರು ಮಿನಿಸ್ಟ್ರಿ ಹತ್ರ ಮಾತಾಡಿ ಸರ್ ಹಲೋ ಹಲೋ ಹೇಳಿದ್ ನಾನು ಹತ್ತು ನಿಮಿಷದಲ್ಲಿ ನಿನ್ನ ಸರ್ವನಾಶ ಮಾಡ್ತೀನಿ ಅಂತ ನಿನ್ನ ಏರ್ಲೈನ್ನ ಬ್ಯಾನ್ ಮಾಡಿದ್ದೀನಿ ರಸ್ತೆ ಬಿದ್ದಿದ್ಯಾ ಆದ್ರೆ ನೀನೊಬ್ಬ ಮಾಮೂಲಿ ಮನುಷ್ಯ ನೀನಿದನ್ನೆಲ್ಲ ಹೇಗ್ ಮಾಡೋಕ್ ಸಾಧ್ಯ ಹಾ ನಾನೊಬ್ಬ ಕೋಟ್ಯಾಧಿಪತಿ ವ್ಯಕ್ತಿ ನನ್ನ ಹತ್ರ ಪವರ್ ಇದೆ ನಾನು ಏರ್ಲೈನ್ಸ್ ಬ್ಯಾನ್ ಮಾಡೋದಕ್ಕೆ ಖುದ್ದು ಪ್ರೈಮ್ ಮಿನಿಸ್ಟರ್ ಇಂದ ಆರ್ಡರ್ ಬರ್ಬೇಕಾಗತ್ತೆ ನೀನು ನೀನ್ ಬರೀ ಒಂದ್ ಕಾಲ್ ಮಾಡಿ ಹೇಗೆ ಈಗ ಬರೀ ಏರ್ಲೈನ್ ಅಷ್ಟೇ ಬ್ಯಾನ್ ಆಗಿದೆ ಇಂಡಿಯಾದಲ್ಲಿ ನೀನ್ ಮೋಸ ಮಾಡಿ ಸ್ವಿಸ್ ಬ್ಯಾಂಕಲ್ಲಿ ದುಡ್ಡು ಹೂಡಿಕೆ ಮಾಡಿದ್ಯಾಲ್ವಾ ನೆನ್ಪಿದ್ಯಾ ಅದಕ್ಕೋಸ್ಕರ ಜೈಲ್ಗೂ ಕಳಿಸಬಹುದು ಆದ್ರೆ ಈಗ ಎಮರ್ಜೆನ್ಸಿ ಇದೆ ಅದಕ್ಕೆ ಬಿಡ್ತಾ ಇದ್ದೀನಿ ಇಲ್ಲ ಅಂದಿದ್ರೆ ನಿನ್ನ ಕೈಯಲ್ಲಿ ಪಾತ್ರೆ ಕೊಟ್ಟು ಭಿಕ್ಷೆ ಬಿಡೋದು ಕಳಿಸ್ತಾ ಇದ್ದೆ ಸರ್ ಸರ್ ನೀವು ಯು ಎಸ್ ತಲುಪೋದು ತುಂಬಾ ಮುಖ್ಯವಾಗಿದೆ ಅದಕ್ಕೆ ನಾನು ನಿಮ್ಗೊಂದು ಪ್ರೈವೇಟ್ ಜೆಟ್ ಅರೇಂಜ್ ಮಾಡಿದ್ದೀನಿ ನೀವೀಗಲೇ ಹೊರಡಬೇಕು ಜೆಟ್ ಜೆಟ್ ಹಾಗಾದ್ರೆ ಇವನು ಸಾಮಾನ್ಯ ಮನುಷ್ಯ ಅಲ್ಲ ಇವನೊಬ್ಬ ಶ್ರೀಮಂತ ಮತ್ತೆ ಪವರ್ಫುಲ್ ಮನುಷ್ಯ ಎಲ್ಲಿ ಕೇಳು ನಿನ್ನ ಹೆಸರೇನು ಹೆಸರು ಸಾರಿ ಸಾರಿ ನನ್ನ ಶಿಮ್ಸ್ಬಿಡಿ ಸರ್ ನಿಜವಾಗಿ ನನಗೆ ಮೊದ್ಲೇ ಗೊತ್ತಿದ್ದಿದ್ರೆ ನಾನು ನಿಮ್ಗೊಂದು ಪ್ರೈವೇಟ್ ಅರೇಂಜ್ ಮಾಡ್ತಿದ್ದೆ ಪ್ಲೀಸ್ ಪ್ಲೀಸ್ ಫರ್ಗೀವ್ ಮೀ ಸರ್ तपोदी सर गेर ला तप हेगिया सर गुड मॉर्निंग सर मॉर्निंग सर बैक् प्लीज ಇಟ್ಸ್ ಆಲ್ ರೈಟ್ ಸರ್ ಥ್ಯಾಂಕ್ ಯು ಆಗ ಇಂದ ಒಂದು ಕಾಲ್ ಬರುತ್ತೆ ಹಲೋ ವಿರತ್ ಸರ್ ನೀವು ಯು ಎಸ್ ಬರೋ ಅವಶ್ಯಕತೆ ಇಲ್ಲ ನಮಗ್ ಡೋನರ್ ಸಿಕ್ಕಿದ್ದಾರೆ ದೊಡ್ಡ ಯಜಮಾನರು ಈಗ ಅಪಾಯದಿಂದ ಪಾರಾಗಿದ್ದಾರೆ ನಾವು ಅವ್ರನ್ನ ನಾಳೆನೇ ಇಂಡಿಯಾ ಕರ್ಕೊಂಡು ಬರ್ತಾ ಥ್ಯಾಂಕ್ ಗಾಡ್ ನನಗ್ ಭಯನೇ ಆಗಿತ್ತು ಕೀಪ್ ಮಿ ಪೋಸ್ಟೆಡ್ ಈಗ ವಿರಾಜ್ ಯಾವುದೇ ಟೆನ್ಷನ್ ಇಲ್ದೆ ಏರ್ಪೋರ್ಟ್ ಇಂದ ಹೊರಗ್ ಬಂದು ನೇರವಾಗಿ ಅವನ ಹೆಂಡ್ತಿ ಮನೆ ಅಂದ್ರೆ ರಾವ್ ಮ್ಯಾನ್ಷನ್ ತಲುಪಿದ ಅಲ್ಲಿ ಪ್ರತಿದಿನದಂತೆ ವಿರಾಜ್ ಜಗತ್ತಿನ ಚಿಂತೆ ಇಲ್ಲದೆ ತನ್ನದೇ ಲೋಕದಲ್ಲಿ ತೇಲಾಡ್ತಾ ಕೈಯಲ್ಲಿ ಸುರಭ್ಯ ಲಂಚ್ ಬ್ಯಾಗ್ ಕಿವಿಯಲ್ಲಿ ಏರ್ಫೋನ್ ಹಾಕೊಂಡು ಆಫೀಸಿಗೆ ಬಂದ ಗುಡ್ ಮಾರ್ನಿಂಗ್ ಮಿಸಸ್ ವರ್ಮಾ ಹೇಗಿದ್ದೀರಾ ಇವತ್ತಿನ ದಿನ ಎಷ್ಟು ಚೆನ್ನಾಗಿದೆ ಅಲ್ವಾ ಹಲೋ ಹ್ಯಾವ್ ಯು ಏನಕ್ಕೆ ಅಲ್ಲ ನೀವ್ಯಾಕೆ ಇಷ್ಟೊಂದು ಟೆನ್ಷನ್ ಅಲ್ಲಿದ್ದೀರಾ ನೀನು ಪೂರ್ತಿ ದಿನ ಹೀಗೆ ಸುತ್ತಾಡ್ತಾ ಇರ್ತೀಯಾ ಇಲ್ಲ ನ್ಯೂಸ್ ಕೂಡ ನೋಡ್ತೀಯಾ ನೀನು ಇಷ್ಟೊಂದು ದೊಡ್ಡ ಬಿಸ್ನೆಸ್ ಮ್ಯಾನ್ ಅಳಿ ಆಗಿದ್ಯಾ ನಿಂಗೆ ಒಂಚೂರು ಬಿಸ್ನೆಸ್ ಬಗ್ಗೆ ಸುದ್ದಿ ಗೊತ್ತಿಲ್ವಾ ನನಗೆ ಗೊತ್ತಿಲ್ದೇ ಇರೋಂತದ್ದು ಏನಾಯ್ತು ನೋಡು ಸರ್ಕಾರಿ ಟೆಂಡರ್ಗಳಿಂದ ವಂಚಿತರಾದ ರಾವ್ ಗ್ರೂಪ್ಗೆ ದೊಡ್ಡ ಆಘಾತ ವೆಂಟಿಲೇಟರ್ ಮೇಲೆ ನಡೀತಿರೋ ಈ ರಾವ್ ಗ್ರೂಪ್ಗೆ ಎರಡು ಸಾವಿರ ಕೋಟಿ ಟೆಂಡರ್ ಮೇಲೆ ಬಹಳಷ್ಟು ಭರವಸೆ ಇತ್ತು ಆದ್ರೆ ಈ ಟೆಂಡರ್ ಹೋಗಿದ್ದು ಮೆಹತಾ ಇಂಡಸ್ಟ್ರೀಸ್ ಹತ್ರ ರಾವ್ ಗ್ರೂಪ್ನ ಮತ್ತೆ ಪಾತಾಳಕ್ಕೆ ಹೋಗ್ತಾ ಇರೋ ಅದರ ಶೇರ್ಸ್ನ ಹೇಗೆ ಕಾಪಾಡ್ತಾರೆ ರಾವ್ ಪಾತಾಳಕ್ಕೆ ಇಳಿತಾ ಇರೋ ಅದರ ಶೇರ್ಸ್ನ ಹೇಗೆ ಕಾಪಾಡ್ತಾರೆ ರಾವ್ ಸುರಭಿ ಸುರಭಿಯಲ್ಲಿದ್ದಾಳೆ ವಿರಾಜ್ ನಿನ್ ಮನೆಗೆ ಹೋಗು ನಾನ್ ಮ್ಯಾಮ್ ಗೆ ಫೈಲ್ಸ್ ಕೊಡ್ಬೇಕು ಸುರಭಿನ್ ಭೇಟಿ ಆಗೋದು ತುಂಬಾ ಅವಶ್ಯಕತೆ ಇದೆ ಐ ನೀಡ್ ಟು ಮೀಟ್ ಹರ್ ರೈಟ್ ನಾವ್ ಪ್ಲೀಸ್ ವಿರಾಜ್ ಹಠ ಮಾಡಬೇಡ ಮನೆಗೆ ಹೋಗು ನೀವು ಎಲ್ಲಿಗೆ ಹೋಗ್ತಾ ಇದ್ದೀರಾ ಮೀಟಿಂಗ್ ರೂಮ್ ಬಾಗಿಲು ತಟ್ಟಿ ತಮ್ಮ ಆಕ್ಸೆಸ್ ಕಾರ್ಡ್ ಬಳಸಿ ಮಿಸ್ಟರ್ ವರ್ಮಾ ಒಳಗ್ ಹೋಗ್ತಾರೆ ಅವರ ಹಿಂದಿಂದ ವಿರಾಜ್ ಕೂಡ ಒಳಗ್ ನುಗ್ಬಿಡ್ತಾನೆ ವಿರಾಜ್ನ ಈ ತರ ನೋಡಿ ಎಲ್ಲರಿಗೂ ಕೋಪ ಬರುತ್ತೆ ಸುರಭಿ ಈ ಪ್ರಾಬ್ಲಮ್ ಬಗ್ಗೆ ಸ್ವಲ್ಪ ಮುಖ್ಯವಾಗಿರೋ ವಿಷಯ ಮಾತಾಡಬೇಕು ವಿರಾಜ್ ಈಗ ಅದಕ್ಕೆ ಟೈಮ್ ಇಲ್ಲ ಈಗ ನಾನೊಂದು ಇಂಪಾರ್ಟೆಂಟ್ ಮೀಟಿಂಗ್ ನಲ್ಲಿ ಇದ್ದೀನಿ ಮತ್ತೆ ಈ ಮೀಟಿಂಗ್ ನನಗೆ ತುಂಬಾ ಮುಖ್ಯವಾದದ್ದು ಐದು ಐದೇ ನಿಮಿಷ ನನಗೆ ಟೈಮ್ ಕೊಡು ಅವೆಲ್ಲ ಮಾತಾಡಕ್ಕೆ ನನ್ನ ಹತ್ರ ಟೈಮ್ ಇಲ್ಲ ಪ್ಲೀಸ್ ಹೋಗು ಮಿಸ್ ನನ್ನ ಹತ್ರ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಇದೆ ಇಲ್ಲಿ ಮೀಟಿಂಗ್ ನಡೀತಾ ಇದೆ ಹೇಳ್ದೆ ಕೇಳ್ದೆ ಬಂದ್ಬಿಡ್ತಾನೆ ಬೇಕು ಫಾ ಅಷ್ಟಕ್ಕೂ ಕಂಪ್ನಿ ಮ್ಯಾಟರ್ ನಲ್ಲಿ ನಿಂದೇನೋ ಕೆಲಸ ನಿನ್ನ ಯೋಗ್ಯತೆ ಏನಿದೆ ಮೊದಲು ಈ ಮನುಷ್ಯನ ಇಲ್ಲಿಂದ ಹೊರಗೆ ಹಾಕಿ ಇವನಿಂದಾನೇ ಎಲ್ಲ ಹಾಳಾಗ್ತಿರೋದು ಸುರಭಿ ನಿನ್ ಡಿಸಿಷನ್ ನೀನೇ ತಗೋ ಪ್ಲೀಸ್ ಸೆಕ್ಯೂರಿಟಿ ಸೆಕ್ಯೂರಿಟಿ ಬಿಸಾಕಿ ಸರ್ ಸರ್ ಇಲ್ಲಿ ನಾನು ಸಂಭಾಳಿಸ್ತೀನಿ ನೀವು ಮೀಟಿಂಗ್ ವಾಪಸ್ ಹೋಗಿ ಪ್ಲೀಸ್ ಬಿಡಿ ಬಿಡಿ ಸರಿ ಇವ್ರೀ ಹೊರಗಾಕೋ ಕೇಳಿದ್ದಾರೆ ಬಿಡಿ ಅವ್ರನಾ ಅವನೇನ್ ಕಳ್ಳಾನ ಇವರು ಸುರಭಿ ಮೇಡಮ್ ಗಂಡ ರಾವ್ ಗ್ರೂಪ್ನ ಮನೆ ಅಳಿಯ ನೀವೆಲ್ಲ ಮರ್ತಿದ್ದೀರಾ ಥ್ಯಾಂಕ್ ಯು ಗೊತ್ತಿರಷ್ಟು ವಿಷಯಗಳು ಮತ್ತೆ ಗೊತ್ತಿಲ್ಲ ಥ್ಯಾಂಕ್ ಯು ಇಷ್ಟೆಲ್ಲಾ ವಾದಗಳ ನಡುವೆ ಸುರಭಿ ದೀರ್ಘ ಆಲೋಚನೆಯಲ್ಲಿದ್ಲು ಅವಳಿಗೆ ಅವಳ ತಾತ ಹೇಳಿದ ಒಂದು ಮಾತು ನೆನಪಿಗೆ ಬಂದಿತ್ತು ಸುರಭಿ ವಿರಾಜ್ ತುಂಬಾ ಒಳ್ಳೆ ಜೀವನ ಸಂಗಾತಿ ಹಾಗೆ ಒಂದು ಮಾತನ್ನು ಯಾವಾಗ್ಲೂ ನೆನಪಲ್ಲಿಟ್ಕೋ ಯಾವಾಗ ನಿನಗೆ ಅಥವಾ ರಾವ್ ಗೆ ಸಂಕಷ್ಟ ಬರುತ್ತೋ ಆಗ ವಿರಾಜ್ ಮಾತ್ರ ಅದರಿಂದ ಆಚೆ ತರ್ತಾನೆ ಏನ್ ಹೇಳೋಕ್ ಬರ್ತಾ ಇದೆಯಾ ಸುಮ್ನಾಗಿ ನೀವೆಲ್ಲ ಪ್ಲೀಸ್ ಸ್ವಲ್ಪ ಹೊತ್ತಿನ ತನಕ ಸುಮ್ನಾಗಿ ರಿಷಬ್ ನೀನ್ ಕೂಡ ಸುಮ್ನೆ ಕುತ್ಕೊ ಈ ಕಂಪ್ನಿ ಬಾಸ್ ನಾನೇ ಅನ್ನೋದನ್ನ ಮರಿಬೇಡಿ ಡಿಸಿಷನ್ ಮೇಕಿಂಗ್ ಪವರ್ ಇನ್ನು ನನ್ನ ಹತ್ರನೇ ಇದೆ ನಾನು ಏನ್ ಹೇಳ್ತೀನೋ ಇಲ್ಲಿ ಅದೇ ಆಗೋದು ವಿರಾಜ್ ನೀನ್ ಏನ್ ಹೇಳ್ಬೇಕಂತಿದೆ ಹೇಳು ಬಾ ವಿರಾಜ್ ಇಲ್ಲಿ ಕೂತ್ಕೊ ಮೊದಲು ನನಗೆ ಈ ಕಂಪನಿಯ ಶೇರ್ ಹೋಲ್ಡರ್ಸ್ ಮತ್ತೆ ಇನ್ವೆಸ್ಟರ್ಸ್ಗಳಲ್ಲಿ ಬೇಕು ಮತ್ತೆ ಬ್ಯಾಲೆನ್ಸ್ ಶೀಟ್ ಕೂಡ ನೋಡ್ಬೇಕು ಅದಾದ್ಮೇಲೆ ನಾನು ಏನಾದ್ರು ಹೇಳಕ್ಕಾಗದು ಸುರಬಿ ಇದ್ಯಾಕೋ ಜಾಸ್ತಿ ಆಗ್ತಿದೆ ನಾವು ಹೀಗೆ ಸುಮ್ನೆ ಯಾರ ಹತ್ರೋ ನಮ್ ಕಂಪ್ನಿ ಡೀಟೇಲ್ ಶೇರ್ ಮಾಡೋಕಾಗಲ್ಲ ಅವನಿಗೆ ಲ್ಯಾಪ್ಟಾಪ್ ಕೊಡು ಪ್ಲೀಸ್ ತಗೊಳ್ಳಿ ಸುರಭಿ ನೀ ಈ ನಾಯಿ ಮಾತನ್ನ ನೀನ್ ಯಾರ ಬಗ್ಗೆ ಮಾತಾಡ್ತಾ ಇದೆಯಾ ಅವ್ರು ನಿನ್ ಬಾಸ್ ಗಂಡ ಅನ್ನೋದನ್ನ ಮರಿಬೇಡ ಬಾರಿ ಹುಷಾರಾಗಿರು ಎರಡು ವರ್ಷದಲ್ಲಿ ಮೊದಲ್ನೇ ಸಲ ವಿರಾಜ್ ತನ್ನ ಹೆಂಡತಿ ಸುರಭಿ ತನಗೋಸ್ಕರ ಫೈಟ್ ಮಾಡ್ತಾ ಇರೋದನ್ನ ನೋಡಿದ ಸುರಭಿಯ ಮಾತು ಕೇಳ್ತಿದ್ದ ಹಾಗೆ ಅವನ ಬೆನ್ನು ನೆಟ್ಟಗಾಯ್ತು ವಿರಾಜ್ ಯು ಕಂಟಿನ್ಯೂ ಬ್ಯಾಲೆನ್ಸ್ ಶೀಟ್ನ ಟ್ರಾನ್ಸಾಕ್ಷನ್ ಮೇಲೆ ನನಗೆ ಅನುಮಾನ ಇದೆ ಇನ್ವೆಸ್ಟರ್ಸ್ಗಳು ಈ ಕಂಪನಿ ಬಿಟ್ಟು ಹೋಗೋದ್ರಲ್ಲೂ ಯಾವ್ದೋ ಒಂದು ಪ್ಯಾಟರ್ನ್ ಇದೆ ಏನೋ ಸಮಸ್ಯೆ ಇದೆ ಅರೆ ಏನ್ ಹೇಳ್ತಾ ಇದ್ದ ನೀನು ಬಾಯಿಗೆ ಬಂದಾಗ ಮಾತಾಡ್ತಿದ್ದಾನೆ ಏನೇನೋ ಹೇಳೋದನ್ನ ನಿಲ್ಸು ಅದು ಬಿಟ್ಟು ಬೀಳ್ತಾ ಇರೋ ಶೇರ್ ತಡೆಯೋದು ಹೇಗೆ ಅದನ್ನ ಹೇಳು ನಾವು ನಮ್ ಕಂಪನಿಯ ಎಲ್ಲಾ ಶೇರ್ಗಳನ್ನ ಬೈ ಬ್ಯಾಕ್ ಮಾಡಬೇಕು ಸಿಂಪಲ್ ಅರೆ ವಾಹ್ ಎಂತ ಸೂಪರ್ ಆಗಿರೋ ಐಡಿಯಾ ಕೊಟ್ಟೆ ನೀನು ಅನ್ಸುತ್ತೆ ಅಲ್ಲ ಇವನಿಗೆ ಅನ್ಸುತ್ತೆ ನಾವು ಇದ್ರ ಬಗ್ಗೆ ಯೋಚನೆ ಮಾಡಿಲ್ಲ ಅಂತನಾ ಸುಮ್ನೆ ಕೂತ್ಕೋ ವಿರಾಜ್ ನಮ್ ಹತ್ರ ಫಂಡ್ಸ್ ಎಲ್ಲಿದೆ ಮಿನಿಟ್ ಕೊಡಿ ಇಷ್ಟು ಹೇಳಿ ವಿರಾಜ್ ತನ್ನ ಫೋನ್ ಡಯಲ್ ಮಾಡಿದ ನಂತರ ಅವನು ಆ ಕಾಲ್ ಅಲ್ಲಿ ಹೇಳಿದನ್ನ ಕೇಳಿ ಅಲ್ಲಿದ್ದವರೆಲ್ಲ ಶಾಕ್ ಆದ್ರು ರಿಷಬ್ ಮತ್ತೆ ಮನೋಜ್ ಕಣ್ ಕಣ್ಬಿಟ್ಕೊಂಡು ನೋಡ್ತಾ ಇದ್ರು ಸರಿಯಾಗಿ ಕೇಳಿಸ್ಕೊಳ್ಳಿ ಮೊದಲನೇ ಮಾತು ಈಗಿಂದ ಈಗಲೇ ಅಜಯ್ ಗ್ರೂಪ್ನಿಂದ ರಾವ್ ಗ್ರೂಪ್ಗೆ ಐನೂರು ಕೋಟಿ ಟ್ರಾನ್ಸ್ಫರ್ ಮಾಡಿ ಎರಡನೇ ಮಾತು ಅಜಯ್ ಗ್ರೂಪ್ ಮತ್ತೆ ರಾವ್ ಕಂಪನಿಯ ನಡುವೆ ಮರ್ಜನ ಅನೌನ್ಸ್ಮೆಂಟ್ ಮಾಡಿ ಮತ್ತೆ ಹಾ ಕೊನೆದಾಗಿ ಕಪೂರ್ ಇಂಡಸ್ಟ್ರೀಸ್ನ ಎಲ್ಲಾ ಶೇರ್ಸ್ನ ಖರೀದಿ ಮಾಡಿ ಬೇಗ ಸುರಭಿ ವಿರಾಜ್ನ ಇಷ್ಟೊಂದು ದೊಡ್ಡ ಮಾತುಗಳನ್ನ ಕೇಳಿ ಆಶ್ಚರ್ಯಳಾಗಿದ್ಲು ತನ್ನ ಮನೇಲಿ ಬಿದ್ದಿರೋ ಗಂಡ ತನ್ನ ರಾವ್ ಗ್ರೂಪ್ ನ ಇಷ್ಟೊಂದು ದೊಡ್ಡ ಕಂಪನಿ ಜೊತೆ ಮರ್ಜ್ ಮಾಡಿಸ್ತಾನೆ ಅನ್ನೋದನ್ನ ಸುರಭಿಯ ಕೈಯಲ್ಲಿ ನಂಬೋಕಾಗ್ಲಿಲ್ಲ ಅವಳು ವಿರಾಜ್ ಹತ್ರ ಹೇಳಿದ್ಲು ವಿರಾಜ್ ಯಾರ್ ನೀನು ನಮ್ಮ ಕಡೆಯಿಂದ ಒಂದು ದೊಡ್ಡ ಸುದ್ದಿ ಬರ್ತಾ ಇದೆ ಅಜಯ್ ಗ್ರೂಪ್ ರಾವ್ ಗ್ರೂಪ್ ಜೊತೆ ಮರ್ಜ್ ಸುದ್ದಿ ರಾವ್ ಗ್ರೂಪ್ ನ ಪಾದಾಳದಿಂದ ಪರ್ವತದ ತನಕ ತಗೊಂಡು ಹೋಗಿದೆ ರಾವ್ ಗ್ರೂಪ್ ನ ಶೇರ್ ಗಳು ವೇಗವಾಗಿ ಮೇಲಕ್ಕೆ ಹೋಗ್ತಾ ಇದೆ ರಾವ್ ಗ್ರೂಪ್ ಜಗತ್ತಿನ ಅತ್ಯಂತ ದೊಡ್ಡ ಕಂಪನಿ ಅಜಯ್ ಗ್ರೂಪ್ ಜೊತೆ ಮರ್ಜ್ ಆಗಿದ್ದು ಲಾಭದಾಯಕವಾಗಲಿದೆ ಅಂತ ಕೇಳಿ ಬರ್ತಾ ಇದೆ ವಿರಾಜ್ನಿಂದ ಸುರಭಿಗೆ ಸಿಗಲಿದೆಯಾ ಅವಳ ಪ್ರಶ್ನೆಗೆ ಉತ್ತರ ಅಷ್ಟಕ್ಕೂ ವಿರಾಜ್ನ ನೇಜ್ಮಾದ ರೂಪದ ಹಿಂದೆ ಯಾವ ರಹಸ್ಯ ಅಡಗಿದೆ ಅಜಯ್ ಗ್ರೂಪ್ ಜೊತೆ ವಿರಾಜ್ಗೆ ಏನ್ ಸಂಬಂಧ ಚಿಲ್ಲರೆ ಕಾಸಿಗೂ ಒದ್ದಾಡೋ ವಿರಾಜ್ ಹೇಗೆ ದಿವಾಳಿಯಲ್ಲಿದ್ದ ರಾವ್ ಗ್ರೂಪ್ಗೆ ಐನೂರು ಕೋಟಿ ರೂಪಾಯಿ ಕೊಡಿಸಿದ ಒಬ್ಬ ಭಿಕಾರಿ ಹೇಗೆ ದೇಶದ ಅತಿ ದೊಡ್ಡ ಕಂಪನಿ ಅಜಯ್ ಗ್ರೂಪ್ ಜೊತೆ ರಾವ್ ಗ್ರೂಪ್ನ ಮರ್ಜ್ ಮಾಡಿಸಿದ ರಾವ್ ಗ್ರೂಪ್ ಕೈಯಿಂದ ಟೆಂಡರ್ ಕೈ ತಪ್ಪಿದರ ಹಿಂದೆ ರಿಷಬ್ನ ಕೈವಾಡ ಇದ್ದ ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಸಿಗಲಿದೆ ಕೇವಲ ಪಾಕೆಟ್ ಎಫ್ಎಂನಲ್ಲಿ ಈಗಲೇ ಡೌನ್ಲೋಡ್ ಮಾಡಿ ಹಾಗೂ ಕೇಳಿ ವಿರಾಜ್ನ ಅದ್ಭುತ ಕತೆ ವೀರಮಾಣಿಕ್ಯ ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ